ಶಿರಸಿ ನಗರಸಭೆಯಲ್ಲಿ ಕೇಳಿಬಂದ ಆರೋಪ ವಿದ್ಯಮಾನಗಳ ಕುರಿತು ಚರ್ಚಿಸಲು ಕಾಂಗ್ರೆಸ್ ಸದಸ್ಯರು ವಿಶೇಷ ಸಭೆ ನಡೆಸಲು ಅಧ್ಯಕ್ಷರಿಗೆ ಮನವಿ ನೀಡಿದ್ದರೂ ಸಭೆ ಕರೆಯದ ಕುರಿತು ಅಸಮಾಧಾನ ಆಕ್ಷೇಪ ಬುಧವಾರ ವ್ಯಕ್ತವಾಯಿತು. ನಗರಸಭೆಯ ಪ್ರತಿಪಕ್ಷದ ನಾಯಕ ಪ್ರದೀಪ್ ಶೆಟ್ಟಿ ನೇತೃತ್ವದಲ್ಲಿ ಕಾಂಗ್ರೆಸ್ ಸದಸ್ಯರ ನಿಯೋಗ ನಗರಸಭೆಯಲ್ಲಿ ಅಧ್ಯಕ್ಷೆ ಶರ್ಮಿಳಾ ಮಾದನಗಿರಿ ಅವರನ್ನು ಭೇಟಿ ಮಾಡಿ ಮನವಿಗೆ ಸ್ಪಂದಿಸದ ಕುರಿತು ತರಾಟೆಗೆ ತೆಗೆದುಕೊಂಡರು.
ಹಂತದಲ್ಲಿ ಉಂಟು ಅಂತ ತಿಳಿಸ್ರಿ ಅಂತ. ಅದಕ್ಕೆ ಅವರು ನಾ ಕೊಟ್ಟಿದ್ದ ಪತ್ರಕ್ಕೆ ಇನ್ನೂ ಉತ್ತರ ಅವ್ರು ಬರಲಿಲ್ಲ. ಹೆಚ್ಚಿಗೆ ಇವತ್ತೇ ನಾಳೆ ಬರ್ಬೋದು. ಬಂದ ನಂತರ ನಾನು ಅದು ಪರಿಶೀಲನೆ ಮಾಡಿ ಸಭೆಗಂತೂ ನಿಮ್ಗೆ ಕರಿತೀನಿ. 15 ದಿವಸದೊಳಗೆ ನಿಮ್ಮ ಸಭೆಗೆ ನೋಟಿಸ್ ಅಂತೂ ತಲುಪೋ ಹಾಗೆ ಮಾಡ್ತೀನಿ. ಅದರಲ್ಲಿ ಮುಕ್ತ ಅವಕಾಶನೂ ಕೊಡ್ತೀನಿ. ಸಭೆ ಕರೆಯಲ್ಲ ಅಂತ ನಾನು ಹೇಳಲ್ಲ. ಒಂದು ವೇಳೆ ಅಕಸ್ಮಾತಾಗಿ ಕರೆದೇ ಕರಿತೀನಿ, ಕರೀದೇ ಇದ್ದರೂ ನಾನು ಕರೀದಿದ್ರು ನೀವು ಮತ್ತೊಮ್ಮೆ ಉಪಾಧ್ಯಕ್ಷರಿಗೆ ಕೊಟ್ಟು ಅದರಿಂದ 7 ದಿವಸ ನಿಮ್ಗೆ ಅವಕಾಶ ಇರ್ತದೆ ಅವ್ರಿಗೆ ಸಭೆ ಕರೆಯೋಕ್ಕೆ. ಅಲ್ಲಿ ತನಕ ನಾವು ಅವಕಾಶ ಕೊಡಲ್ಲ, ನಾನೇ ಸಭೆ ಕರಿತೀನಿ. ಇಷ್ಟೇ.
ಅಲ್ಲ ಅಧ್ಯಕ್ಷರೇ, ಒಂದು ಮಾತು ಹೇಳಿದ್ರಿ, ಪ್ರಕರಣ ಕೋರ್ಟಲ್ಲಿ ಐತೆ ಅಂತ. ಯಾವ ಪ್ರಕರಣ ಕೋರ್ಟಲ್ಲಿ ಐತೆ ಅಂತ ನಮಗಂತೂ ಗೊತ್ತಾಗ್ತಾ ಇಲ್ಲ. ಯಾವ ಪ್ರಕರಣ ಅಲ್ಲ, ಅದೇ ಯಾವ ಪ್ರಕರಣ ಕೋರ್ಟಲ್ಲಿ ಉಂಟು?
ನೀವು ಚರ್ಚೆ ಮಾಡಕ್ಕೆ ಕೇಳಿದ ವಿಷಯ ಬಗ್ಗೆನೇ
ಯಾರೋ ಬೇಲ್ ತಗೊಳ್ಳೋದು, ಕಳ್ಳರು ಕಾಕರು ಲೋಕಾಯುಕ್ತ ರೇಡ್ ಆದ್ರು ಪ್ರಕಾರ ಕೋರ್ಟಲ್ಲಿ ಇದ್ರೆ ಅದು ನಗರಸಭೆಗೆ ಸಂಬಂಧಪಟ್ಟಿದ್ದಲ್ಲ.
ಅಲ್ಲಲ್ಲ, ನಾವು ಸಂಬಂಧಪಟ್ಟ
ಅವ್ರ ಪಾಪಕ್ಕೆ ಅವ್ರು ಬೇಲ್ ತಗೊಂತ ಇದ್ದಾರೆ. ಅದು ನಮ್ಮ ಕೋರ್ಟ್ ಆ ಕೋರ್ಟಿಗೆ ನಮ್ಗೆ ಸಂಬಂಧ ಇಲ್ಲ.
ಅಲ್ಲಲ್ಲ ಅಲ್ಲ, ಆ ವಿಷಯ ಅಲ್ಲ.
ನೀವು ಅದನ್ನ ನೀವು ಇಲ್ಲಿ ಪ್ರಸ್ತಾಪ ಮಾಡಬೇಡಿ.
ನೀವು ಚರ್ಚೆ ಮಾಡಕ್ ಕೇಳಿದ ವಿಷಯ, ನೀವು ಚರ್ಚೆ ಮಾಡಕ್ ಕೇಳಿದ ವಿಷಯನೇ ಯಾವ ಸರ್ವೆ ನಂಬರ್ ಕೇಳಿದ್ರಲ್ಲ ಅದು ನಿಮ್ಗೆ ಗೊತ್ತಿರೋದು. ಅವತ್ತಿಂದ ಇವತ್ತಿನವರೆಗೂ ಆ ಕೋರ್ಟಲ್ಲಿ ನಡೀತಾ ಇರೋಂಥದ್ದು. ನಾನು ಸಂಬಂಧಪಟ್ಟ ಕಾನೂನು ತಜ್ಞರಿಗೆ ಭೇಟಿಯಾಗಿ ಅವ್ರಿಗೆ ನಾನು ಪತ್ರನೂ ಕೊಟ್ಟು ಬಂದೇನೆ, ನನಗೆ ಲಿಖಿತವಾಗಿ ಇದ್ರ ಬಗ್ಗೆ ಮಾಹಿತಿ ಕೊಡ್ರಿ ಅಂತ.
ಈ ವೇಳೆ ಪ್ರದೀಪ್ ಶೆಟ್ಟಿ ಮಾತನಾಡಿ, ನಗರಸಭೆಯಲ್ಲಿ ಇತ್ತೀಚೆಗೆ ನಡೆದ ಪೈಪ್ ಕಳ್ಳರನ್ನ ಲೋಕಾಯುಕ್ತ ದಾಳಿ ಸೇರಿದಂತೆ ಪ್ರಸಕ್ತ ವಿದ್ಯುನ್ಮಾನಗಳ ಕುರಿತು ಚರ್ಚಿಸಲು 11 ಸದಸ್ಯರು ನೋಟಿಸ್ ನೀಡಿ 8 ದಿನಗಳು ಕಳೆದರೂ ಸಹ ಯಾವುದೇ ಪ್ರತಿಕ್ರಿಯೆ ನೀಡಿಲ್ಲ. ನೋಟಿಸ್ ನೀಡಿದಾಗ ಸಭೆ ಕರೆಯಬೇಕು ಎಂದು ಪುರಸಭೆ ನಗರಸಭೆ ನಿಯಮದಲ್ಲೂ ಉಲ್ಲೇಖವಿದೆ. ಆದರೂ ಈ ರೀತಿ ಮಾಡುವುದು ತಪ್ಪು ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಇವತ್ತೇ ಶಿರಸಿ ನಗರಸಭೆಯ ಬ್ರಹ್ಮಾಂಡ ಭ್ರಷ್ಟಾಚಾರದ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟು ಪೈಪ್ಲೈನ್ ಕಳ್ಳತನ ಇರ್ಬೋದು, ಲೋಕಾಯುಕ್ತ ದಾಳಿ ಇರ್ಬೋದು, ಅದ್ರ ಬಗ್ಗೆ ಸುದೀರ್ಘ ಚರ್ಚೆ ಆಗಬೇಕು. ಆ ವಿಷಯ ಎಲ್ಲ ಸದಸ್ಯರ ಗಮನಕ್ಕೆ ಬರಬೇಕು ಮತ್ತು ಸಾರ್ವಜನಿಕರಿಗೆ ಅದರ ಮೂಲಕ ಗೊತ್ತಾಗಬೇಕು ಅನ್ನೋ ಒಂದು ದೃಷ್ಟಿಯಿಂದ ನಾವು ಶಿರಸಿ ನಗರಸಭೆಯ ವಿರೋಧ ಪಕ್ಷದ ಕಾಂಗ್ರೆಸ್ ಸದಸ್ಯರು ಅಧ್ಯಕ್ಷರಿಗೆ ಒಂದು ಮನವಿ ಕೊಟ್ಟಿದ್ವಿ. 19ನೇ ತಾರೀಕಿಗೆ ಒಂದು ವಿಶೇಷ ಸಾಮಾನ್ಯ ಸಭೆ ಕರೆದು ಅದರ ಬಗ್ಗೆ ಚರ್ಚೆ ಮಾಡಬೇಕು ಅಂತೇಳಿ. ಆದರೆ ಮಾನ್ಯ ಅಧ್ಯಕ್ಷರು ಈವರೆಗೆ ಸಭೆಯನ್ನು ಕರೀದೆ ಕಾಲಹರಣ ಮಾಡ್ತಾ ಮುಂದೂಡ್ತಾ ಇದ್ದಾರೆ. ಆ ಕಾರಣಕ್ಕಾಗಿ ಮುನ್ಸಿಪಲ್ ಕಾಯ್ದೆ ಪ್ರಕಾರ ಮುಂದಿನ ಹಂತ ಅಂದರೆ ಅದೇ ಅರ್ಜಿಯನ್ನು, ಅದೇ ಅರ್ಜಿ ಅಥವಾ ನೋಟಿಸನ್ನು ಉಪಾಧ್ಯಕ್ಷರಿಗೆ ಕೊಡಬೇಕಾಗ್ತದೆ. ಆ ನೋಟಿಸನ್ನು ಇವತ್ತು ನಾವು ಉಪಾಧ್ಯಕ್ಷರಿಗೆ ಕೊಡಲಿಕ್ಕೆ ಬಂದು ಕೊಟ್ಟು ಅಧ್ಯಕ್ಷರು ಹತ್ರನೂ ಚರ್ಚೆ ಮಾಡ್ತೀವಿ. ಅಧ್ಯಕ್ಷರು ಅವರ ಮಾತಾಡ್ತಾ ಹೇಳ್ತಾರೆ, ನಾನು ಲೀಗಲ್ ಒಪಿನಿಯನ್ ಕೇಳಿದ್ದೀನಿ, ನನಗೆ ಆ ಪ್ರಕರಣದ ಬಗ್ಗೆ ಮಾಹಿತಿ ಇಲ್ಲ, ಲೀಗಲ್ ಒಪಿನಿಯನ್ ಕೇಳಿದ್ದೀನಿ, ಲೀಗಲ್ ಒಪಿನಿಯನ್ ಬಂದ ಮೇಲೆ ನಾನು ಮೀಟಿಂಗ್ ಮಾಡ್ತೀನಿ ಅಂತ ಹೇಳ್ತಾರೆ.
ಅಧ್ಯಕ್ಷೆ ಶರ್ಮಿಳಾ ಮಾದನಗೇರಿ ಈಗಾಗಲೇ ನೋಟಿಸ್ ನೀಡಿ 8 ದಿನಗಳು ಕಳೆದಿದೆ. ಆದರೆ ಅಧ್ಯಕ್ಷರಿಗೆ 15 ದಿನಗಳ ಕಾಲ ಸಮಯಾವಕಾಶ ಇರಲಿದೆ. ನಾನು ಇತ್ತೀಚೆಗೆ ನಡೆದ ಘಟನೆಗಳು ಯಾವ ಹಂತದಲ್ಲಿದೆ ಎಂದು ತಿಳಿದುಕೊಳ್ಳಲು ಕಾನೂನು ಸಲಹೆ ಪಡೆಯಲು ಮುಂದಾಗಿದ್ದೇನೆ. ಲಿಖಿತವಾಗಿ ಕಾನೂನು ಸಲಹೆ ಪತ್ರ ಬರೆದಿದ್ದೇನೆ. ಕಾರಣ ಸ್ವಲ್ಪ ಸಮಯ ನೀಡಬೇಕು ಎಂದು ವಿನಂತಿಸಿದರು.
ಇದು ಬಾಲಿಶವಾದ ಉದ್ದಟತನದ ಹೇಳಿಕೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಯಾಕಂದರೆ ಒಂದು ಸಂಸ್ಥೆಯ ಅಧ್ಯಕ್ಷರು, ಮುಖ್ಯಸ್ಥರು ಅಂತ ಆದಮೇಲೆ ಇಲ್ಲ ಅದರ ಆಗು ಹೋಗುಗಳನ್ನು, ಅದರ ಸಂಪೂರ್ಣ ವಿವರವನ್ನು ಇವರು ತನಗೆ ತಿಳಿವಳಿಕೆ ಇಲ್ಲ ಅಂತ ಹೇಳೋದು ಇವರ ಒಂದು ಉದ್ದಟತನದ, ಬಾಲಿಶತನದ ಮಾತು ಅಂತ ಹೇಳಲಿಕ್ಕೆ ಬಯಸ್ತಾ, ಅಧ್ಯಕ್ಷರು ಮೀಟಿಂಗ್ ಕರೀದೇ ಇರಲಿಕ್ಕೆ ಯಾವ ಶಕ್ತಿ ಕಾರಣನೋ ಗೊತ್ತಿಲ್ಲ, ಅಥವಾ ಎಲ್ಲಿ ಯಾವ ಆಫೀಸಿಂದ ಅವರಿಗೆ ಒಂದು ಡೈರೆಕ್ಷನ್ ಬರ್ತಾ ಉಂಟು, ಮೀಟಿಂಗ್ ಕರಿಬೇಡ್ರಿ, ಮತ್ತೊಂದು ಮಾಡಬೇಡ್ರಿ ಅಂತ. ಯಾಕಂದರೆ ಇವತ್ತೇ ಎಲ್ಲ ಶಿರಸಿ ನಗರದ ನಾಗರಿಕರು ಎಲ್ಲ ಸದಸ್ಯರ ಮೇಲೂ, ಎಲ್ಲ 31 ಸದಸ್ಯರ ಮೇಲೂ, ನಾಮಿನೇಷನ್ ಸದಸ್ಯರ ಮೇಲೂ, ಎಲ್ಲರ ಮೇಲೂ ಬೆಟ್ಟು ಮಾಡಿ ತೋರಿಸ್ತಾ ಇದ್ದಾರೆ. ಇದೇನು ನಗರಸಭೆ ಅಂದರೆ ಏನು ಭ್ರಷ್ಟಾಚಾರದ ಹಾವಳಿ ಅಂತೇಳಿ. ಇದು ಅವರಿಗೆಷ್ಟು ಅಧಿಕ ಆಡಳಿತದಲ್ಲಿ ಅಧಿಕಾರ ನಡೆಸ್ತಾ ಇದ್ದಾರೋ ಅಷ್ಟೇ ಜವಾಬ್ದಾರಿ ನಮ್ಮ ವಿರೋಧ ಪಕ್ಷದ ಸದಸ್ಯರಿಗೂ ಕೂಡ ಇದೆ. ಯಾಕಂದರೆ ನಾವು ಸಾರ್ವಜನಿಕರಿಗೆ ಉತ್ತರ ಕೊಡುವ ಸ್ಥಾನದಲ್ಲಿದ್ದೀವಿ. ಆ ಕಾರಣಕ್ಕಾಗಿ ಅವರು ನಾವು ಮೀಟಿಂಗ್ ಕರೀಲಿಕ್ಕೆ ನೋಟಿಸ್ ಕೊಟ್ಟಿದ್ವಿ, ಅವರು ಇವರಿಗೆ ಕರೆದಿಲ್ಲ. ಅವರ ಈ ಭ್ರಷ್ಟಾಚಾರಿಗಳ ಜೊತೆ BJP ನಗರಸಭೆ ಆಡಳಿತ ಶಾಮೀಲಾಗಿದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತಾ, ಅವರು ಮೀಟಿಂಗ್ ಕರೆದ್ರೆ ಚರ್ಚೆ ಆಗಿ ಎಲ್ಲಿ ತಮ್ಮದೆಲ್ಲ ಹಗರಣಗಳು, ಪ್ರಕರಣಗಳು, ಶಾಮೀಲಾತಿಗಳೆಲ್ಲ ಜನರ ಮುಂದೆ ಬರ್ತದೆ, ಜನರಿಗೆ ಗೊತ್ತಾಗ್ತದೆ ಅನ್ನೋ ದೃಷ್ಟಿಯಿಂದ ಅವ್ರು ಮೀಟಿಂಗ್ ಕರೀತಾ ಇಲ್ಲ. ಮುಂದಿನ ದಿವಸಗಳಲ್ಲಿ ಉಪಾಧ್ಯಕ್ಷರು ಮೀಟಿಂಗ್ ಕರೆದಿದ್ರೆ ನಾವು ಎಲ್ಲ ಸದಸ್ಯರು ಹಾಗೂ ನಮ್ಮ ಪಕ್ಷದ ಎಲ್ಲ ಮುಖಂಡರ ಜೊತೆ ಉಗ್ರ ಹೋರಾಟಕ್ಕೆ ನಾವು ನಾಂದಿ ಹಾಡ್ತೀವಂತ ನಾವು ಈ ಸಮಯದಲ್ಲಿ ಹೇಳಲಿಕ್ಕೆ ಬಯಸ್ತೇವೆ.
ಈ ವೇಳೆ ಉಪಾಧ್ಯಕ್ಷ ರಮಾಕಾಂತ್ ಭಟ್, ಸ್ಥಾಯಿ ಸಮಿತಿ ಅಧ್ಯಕ್ಷ ರಾಘವೇಂದ್ರ ಶೆಟ್ಟಿ ಹಾಗೂ ಸದಸ್ಯರಾದ ಮಧುಕರ್ ಬಿಲ್ಲವ, ದಯಾನಾಯಕ್, ಖಾದರ್ ಅನವಟ್ಟಿ, ವನಿತಾ ಶೆಟ್ಟಿ ಇತರರು ಇದ್ದರು. Nudisiri news desk, Sirsi.